ಅಂದರೆ ನಿಜವಾಗ್ಲೂ ನಾನು ಮುಂಚೆನೂ ಹೇಳಿದ್ದೆ, ಇವನ ಜರ್ನಿ, ಇವನ ನಟನೆ ನನಗೆ ತುಂಬಾ ಸ್ಫೂರ್ತಿದಾಯಕವಾಗಿದೆ.
ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ.
So I am very very honoured and proud. ಇಂಥ ಸಿನಿಮಾನ ನಾನು ಥಿಯೇಟ್ರಲ್ಲಿ ನೋಡ್ತಾ ಇದ್ದೀನಿ, ಅದಕ್ಕೆ thanks to sir. ಯಾಕಂದರೆ ನನಗೆ ಮತ್ತೆ ಉಪ್ಪಿ ಸರ್ ಫ್ಯಾನ್ ಆಗಿದ್ರೆ, ಇಲ್ಲಾಂದರೆ ಕ್ರಿಸ್ಟೋಫರ್ ನೋಲನ್ ಅವರು ಫ್ಯಾನ್ ಆಗಿದ್ರೆ, ಅಂಥ ಒಂದು ರುಚಿನ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಕೊಡ್ತಾ ಇದ್ದಾರೆ ಅಂದರೆ ಅದು ಕೊಡುಗೆ ಅಂತಲೇ ನಾವು ತಿಳ್ಕೊಬೇಕು. Because ಇದು ನಾವು ಅನ್ಕೊಂಡಂಗಲ್ಲ. ಇಂಟರ್ವಲ್ ಬ್ಲಾಕೇ ಒಂಥರ ನಮಗೆ ಒಂಥರ edge of the seat thriller ಕೊಟ್ಟರೆ, ಕ್ಲೈಮ್ಯಾಕ್ಸೇ ಮತ್ತೊಂದು ಥರ ನಮ್ಮನ್ನ ಇನ್ನೊಂದು ವರ್ಲ್ಡ್ಗೆ ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ಸೊ ಛಾಯಾಗ್ರಹಣ ಆಗಿರಲಿ ಅಥವಾ BGM ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಹಾಡುಗಳಾಗಿರಲಿ, ಡೈರೆಕ್ಷನ್ ಆಗಿರಲಿ, ಕತೆ ಆಗಿರಲಿ, ಇಡೀ ಇಡೀ ಕಥಾ ಹಂದರದಲ್ಲಿ ಒಂಥರ ಇಂಟೆಲೆಕ್ಚುಯಲ್ ಆ್ಯಂಡ್ ಎಮೋಷ್ನಲ್ ರಸಗಳನ್ನ ಹೇಗೆ ನೀಟಾಗಿ ತೂಗ್ಸಿದ್ದಾರೆ ಅಂದರೆ it's phenomenal. ನನಗೆ ಈ ಚಿತ್ರ, I think ದಯವಿಟ್ಟು ದಯವಿಟ್ಟು ಟಿಕೆಟ್ ತೊಗೊಂಡು ಈ ಸಿನಿಮಾನ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ನಾನು ಕೇಳ್ಕೊತೀನಿ. Because ನಮ್ಮ ಕನ್ನಡ ಇಂಡಸ್ಟ್ರಿಗೆ ಎಷ್ಟೋ ವರ್ಷಗಳ ನಂತರ ಇಂಥ ಒಳ್ಳೆ ಸ್ಕ್ರಿಪ್ಟನ್ನು ಕೊಟ್ಟಿದ್ದಾರೆ. ಸೊ ದಯವಿಟ್ಟು ನಾವು ಇದನ್ನ ಕೈ ಬಿಡದೆ ಗೆಲ್ಸೋಣ ಅಂತ ನಾನು ಕೇಳ್ತೀನಿ.
Thank you.
Let's see. Vritta can bang on. Thank you.
ಏನು ಹೇಳ್ತೀರಾ ಜನಕ್ಕೆ ನೀವು?
ನೀವು ಸೌಂಡ್ ಜಾಸ್ತಿ ರಿವ್ಯೂಸ್ ಬರ್ತಿರೋದು ನಮಗೆ ಸೌಂಡ್ಗೆ, ಮ್ಯೂಸಿಕ್ಗೆ. ಇವರಿಬ್ರು ಆಂಥನಿ ಮತ್ತೆ ಹರಿಯವ್ರು ಮಾಡಿದ್ದಾರೆ. ಚೆನ್ನೈಯಿಂದ ಬಂದಿದ್ದಾರೆ ಬೆಂಗಳೂರಿಗೆ ನಮ್ಮ ಸಿನಿಮಾದ ಮ್ಯೂಸಿಕ್ ಮಾಡೋಕ್ಕೆ. ಇವ್ರದ್ದು ಡೆಬ್ಯೂ, ನಮ್ದು ಡೆಬ್ಯೂ. ನೀವು ಇವ್ರ ಕೆಲಸ ಕೇಳ್ಸಕ್ಕೆ, ಅದು ಫಿಲ್ಮ್ ಹೇಗಿದೆ ಅಂದ್ರೆ Vritta ಬರೀ ನೋಡೋಕ್ ಸಾಧ್ಯ ಇಲ್ಲ, ನೀವು ಕೇಳಲೇಬೇಕು. So they are as much a part of the film as everyone else. They've been in character. So please do come and listen the genius on Vritta.
Please, please, please do come and watch in theaters. Experience the feel. Thank you.
Thank you.
Picture ಹೆಂಗಿದೆ ನೀವು ಹೇಳ್ಬೇಕು. ನೀವು ನೋಡಿದ್ರಲ್ಲ, ಹೆಂಗಿತ್ತು?
Picture ಚೆನ್ನಾಗಿದೆ. ಜನರ ರಿಯಾಕ್ಷನ್ಗೆ ನಿಮ್ಮ ರಿಯಾಕ್ಷನ್ ಹೇಗಿದೆ?
ಜನರ ರಿಯಾಕ್ಷನ್ಸ್ ಜಾಸ್ತಿ ಸಿಕ್ತಿರೋದು ಇವ್ರ ಸಿನಿಮ್ಯಾಟೋಗ್ರಫಿಗೆ. ಇವ್ರು ನಮ್ಮ ಬ್ಯಾಕ್ ಬೋನ್ ತರ ಸರ್ದು, ಇವ್ರ ಮ್ಯಾಜಿಷಿಯನ್ ತರ ಎಲ್ಲ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಸಿನಿಮ್ಯಾಟೋಗ್ರಫಿ ಕ್ಲಾಸ್ ಇದೆ, ಖಂಡಿತ ನೋಡಿ ಬರಬೇಕು ಎಲ್ಲ. ಗೌತಮ್ ಕೃಷ್ಣ ಸರ್ದು, it's his genius. So please, for the cinematography, come and watch.
Thank you. ಎಲ್ಲರೂ ಬಂದು ಸಿನಿಮಾ ಬಂದು ನೋಡಿ, ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ. Thank you.
Thank.